ತಿರುಪತಿ ತಿರುಮಲ ವೈಕುಂಠ ಏಕಾದಶಿ ವೈಕುಂಠ ವಿಶೇಷ ದ್ವಾರದ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಹೇಳ್ತೇನೆ. ಡಿಸೆಂಬರ್ 30ನೇ ತಾರೀಕಿನಿಂದ ಜನವರಿ 1ನೇ ತಾರೀಕುವರೆಗೂ ಈ ಡಿಪ್ ರಿಜಿಸ್ಟ್ರೇಷನ್ ಮುಖಾಂತರ ದರ್ಶನ ಕೊಡ್ತಾರೆ. ಡಿಸೆಂಬರ್ 30ರಿಂದ ಜನವರಿ 1ನೇ ತಾರೀಕು ತನಕ ನ್ಯೂ ಇಯರ್ ಅಂತ ಹೇಳಿ ಯಾರಾದರೂ ತಿರುಪತಿಗೆ ರೆಡಿಯಾಗಿದ್ದರೆ ಇವತ್ತೇ ಕ್ಯಾನ್ಸಲ್ ಮಾಡಿ. ನ್ಯೂ ಇಯರ್ ಕನ್ನಡದಲ್ಲಿ ಹೊಸ ವರ್ಷ, ನಮಗೆ ಹೊಸ ವರ್ಷ ಅಂದರೆ ಉಗಾದಿ, ಅದಿರಲಿ ಬಿಡಿ. ಈ ನ್ಯೂ ಇಯರ್ ಅಂತ ಹೇಳಿ 30ರಿಂದ 1ನೇ ತಾರೀಕು ತನಕ ಯಾರಾದರೂ ಪ್ಲ್ಯಾನ್ ಹಾಕಿದ್ರೆ, ಫ್ರೀ ದರ್ಶನ್ ಪ್ಲ್ಯಾನ್ ಹಾಕಿದ್ರೆ ಇವತ್ತೇ ಕ್ಯಾನ್ಸಲ್ ಮಾಡಬೇಡಿ. ಡಿಸೆಂಬರ್ 30ರಿಂದ ಜನವರಿ 1ನೇ ತಾರೀಕು ತನಕ ಯಾವುದೇ ದರ್ಶನ, 300 ಟಿಕೆಟ್ ಆಗಲಿ, ಯಾವುದಾದ್ರೂ ಸೇವೆ ಆಗಲಿ, ಫ್ರೀ ದರ್ಶನ, ಟೋಕನ್ ದರ್ಶನ, ಯಾವುದೇ ಥರ ದರ್ಶನ ಇರಲ್ಲ. ಕೇವಲ ಈ ಡಿಪ್ ರಿಜಿಸ್ಟ್ರೇಷನಲ್ಲಿ ಯಾರು ಸೆಲೆಕ್ಟ್ ಆಗಿರ್ತಾರಲ್ಲ ಅವ್ರಿಗೆ ಮಾತ್ರ ದರ್ಶನ ಸಿಗುತ್ತೆ, ಉಳಿದ ಯಾರಿಗೂ ಸಿಗಲ್ಲ. ವಿತೌಟ್ DIP registration select ಆದವ್ರಿಗೆ ಮಾತ್ರ, ಈ ಡಿಪ್ ಸೆಲೆಕ್ಟ್ ಆದವ್ರಿಗೆ ಮಾತ್ರ ದರ್ಶನ ಸಿಗುತ್ತದ. ಬೇರೆ ಯಾರು ತಿರುಪತಿಗೆ ಆ ಸಮಯದಲ್ಲಿ ಹೋಗೋದಿದ್ರೆ ಕ್ಯಾನ್ಸಲ್ ಮಾಡಿ, ಯಾವುದೇ ಥರ ದರ್ಶನ ಸಿಗಲ್ಲ. ಇನ್ನು ಈ ಡಿಪ್ ರಿಜಿಸ್ಟ್ರೇಷನ್ ಯಾವಾಗ ಓಪನ್ ಮಾಡ್ತಾರಂದ್ರೆ ಇದೇ ನವೆಂಬರ್ 27ನೇ ತಾರೀಕಿನಿಂದ ಡಿಸೆಂಬರ್ 1ನೇ ತಾರೀಕು ತನಕ ಈ ಡಿಪ್ ಓಪನ್ ಮಾಡ್ತಾ ಇದ್ದಾರೆ. ಈ ಡಿಪ್ ರಿಜಿಸ್ಟರ್ ಆಗೋಕ್ಕಿಂತ ಮುಂಚೆ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇಟ್ಕೊಳ್ಳಿ. ಯಾರ್ಯಾರು ಹೋಗ್ತೀರೋ, ಯಾರ್ಯಾರು ಈ ವಿಶೇಷ ಮಹಾವೈಕುಂಠ ದ್ವಾರ ವಿಶೇಷ ದರ್ಶನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿರಿ, ಅವರೆಲ್ಲರೂ ಆಧಾರ್ ಕಾರ್ಡ್ ಇಟ್ಕೊಂಡು ಈ ಲಕ್ಕಿ ಡಿಪ್ ಓಪನ್ ಆಗೋಕ್ಕಿಂತ ಮುಂಚೆ ಇಟ್ಕೊಳ್ಳಿ. ಅದರಲ್ಲಿ ಸ್ಲಾಟ್ ಬಿಡುಗಡೆ ಮಾಡ್ತಾರೆ, ನಿಮ್ಗೆ ಯಾವ ಟೈಮ್ ಬೇಕು, ಯಾವ ಡೇಟ್ ಬೇಕಂತ ಆ ಸಮಯ ಸೆಲೆಕ್ಟ್ ಮಾಡಿಕೊಂಡು ನಿಮ್ದೆಲ್ಲ ಡೀಟೇಲ್ ಕೇಳ್ತಾರೆ. ವಿಶೇಷವಾಗಿ ನಿಮ್ಮ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ನಂಬರ್ ಬರೀಬೇಕು, ನಿಮ್ಮ ಮೊಬೈಲ್ ನಂಬರ್ ಕೇಳ್ತಾರೆ. ಎಲ್ಲ ಡೀಟೇಲ್ ಅವ್ರಿಗೆ ಕೊಟ್ಟ ನಂತರ ರಿಜಿಸ್ಟರ್ ಮಾಡಿಬಿಡಿ. ರಿಜಿಸ್ಟರ್ ಆದಮೇಲೆ ನೀವು ಸೆಲೆಕ್ಟ್ ಆಗಿದ್ರಿ ಅಂದರೆ ಮಾತ್ರ ನಿಮಗೆ ಮೆಸೇಜ್ ಬರ್ತದೆ, ಇಲ್ಲಾಂದರೆ ಮೆಸೇಜ್ ಬರಲ್ಲ. ಸೆಲೆಕ್ಟ್ ಆದಮೇಲೆ ನಿಮ್ದು ಇಮೇಲ್ ಐಡಿಗೆ ನಿಮ್ಮ ನಾರ್ಮಲ್ ಮೆಸೇಜ್ ಬರ್ತದೆ, ಇಮೇಲ್ ಐಡಿಗೆ ಕಳಿಸ್ತಾರೆ. ಇಮೇಲ್ ಐಡಿ ಆ ರಿಜಿಸ್ಟರ್ ಮಾಡಿದ್ದು ಪ್ರಿಂಟ್ಔಟ್ ತಕ್ಕೊಂಡು ಹೋಗಬೇಕು. ನೋಡಿ, ಇನ್ನೊಂದ್ಸಲ ಹೇಳ್ತೀನಿ, 30ನೇ ತಾರೀಕಿನಿಂದ 1ನೇ ತಾರೀಕು ತನಕ ಯಾವುದೇ ಬೇರೆ ದರ್ಶನ, ಈ 300 ದರ್ಶನ ಟಿಕೆಟ್ ಆಗಲಿ, ವಿಶೇಷ ದರ್ಶನ ಯಾವುದಾದ್ರೂ ಫ್ರೀ ದರ್ಶನ ಯಾವ ಟಿಕೆಟ್ ಇರಲ್ಲ. 30ನೇ ತಾರೀಕಿನಿಂದ 1ನೇ ತಾರೀಕು ಈ ಡಿಪ್ನಲ್ಲಿ ರಿಜಿಸ್ಟರ್ ಯಾರು ಸೆಲೆಕ್ಟ್ ಆಗ್ತಾರೆ ಅವ್ರಿಗೆ ಮಾತ್ರ ದರ್ಶನ ಇರುತ್ತೆ, ಬೇರೆ ಯಾರಿಗೂ ದರ್ಶನ ಇರಲ್ಲ.
ಈ ನವೆಂಬರ್ 27ನೇ ತಾರೀಕಿನಿಂದ ಡಿಸೆಂಬರ್ 1ನೇ ತಾರೀಕು ತನಕ ಈ ಲಕ್ಕಿ ಡಿಪ್ ಓಪನ್ ಮಾಡ್ತಾ ಇದ್ದಾರೆ. ಸಮಯ ಇನ್ನೂ ನಿಗದಿಯಾಗಿಲ್ಲ, ಸಮಯ ಹೇಳಿಲ್ಲ, ಸಮಯ ಬಗ್ಗೆ ಯಾವುದೋ ಮಾಹಿತಿ ಹೇಳಿಲ್ಲ, ದಿನಾಂಕದ ಬಗ್ಗೆ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ವೈಕುಂಠ ವಿಶೇಷ ದ್ವಾರ 30ರಿಂದ, ಅಂದ್ರೆ ಡಿಸೆಂಬರ್ 30ನೇ ತಾರೀಕಿನಿಂದ ಜನವರಿ 8ನೇ ತಾರೀಕು ತನಕ ಇರುತ್ತೆ. ಅದರಲ್ಲಿ 3 ದಿನ, ಅಂದ್ರೆ ಡಿಸೆಂಬರ್ 30, 31, ಜನವರಿ, ಇವು 3 ದಿನ ಮಾತ್ರ ಈ ರಿಜಿಸ್ಟ್ರೇಷನ್ ಇದ್ದವರಿಗೆ ಮಾತ್ರ ದರ್ಶನ ಕೊಡ್ತಾರೆ, ಬೇರೆ ಯಾರಿಗೂ ಕೊಡಲ್ಲ. ಇನ್ನು ನೆಕ್ಸ್ಟ್ ಜನವರಿ 2ನೇ ತಾರೀಕಿನಿಂದ 8ನೇ ತಾರೀಕು ತನಕ ಅದು ಕೂಡ ವಿಶೇಷ ಮಹಾವೈಕುಂಠ ದ್ವಾರ ದರ್ಶನ ಟಿಕೆಟ್ ಕೊಡ್ತಾರೆ. 2ನೇ ತಾರೀಕಿನ 8ನೇ ತಾರೀಕು ತನಕ ವಿಶೇಷ ವೈಕುಂಠ ದ್ವಾರಗೋಸ್ಕರ ಟಿಕೆಟ್ ಓಪನ್ ಮಾಡ್ತಾರೆ. 300 ರೂಪಾಯಿ ಟಿಕೆಟ್ ಓಪನ್ ಮಾಡ್ತಾರೆ. ಅವಾಗೆ ಅವಾಗ ಫ್ರೀ ದರ್ಶನ ಇರುತ್ತೆ. ತಿರುಪತಿಯಲ್ಲಿ ಕೆಳಗಡೆ ಟೋಕನ್ ಕೊಡ್ತಾರಲ್ಲ, ಆ ಟೋಕನ್ ತಗೊಂಡು ಹೋದ್ರೆ ನಿಮಗೆ ಅರ್ಧ ಸಮಯ ಕಡಿಮೆ ಆಗುತ್ತೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಫೆಬ್ರವರಿ ತಿಂಗಳಿನ ಜನವರಿ ಕೋಟಾ ಅಂತೂ ಫುಲ್ ಆಗಿದೆ. ಈ ಡಿಸೆಂಬರ್ 30ರಿಂದ ಜನವರಿ 8ನೇ ತಾರೀಕು ತನಕ ಮಾತ್ರ ದರ್ಶನ ಓಪನ್ ಮಾಡಿಲ್ಲ. ಯಾಕಂದ್ರೆ ವಿಶೇಷ ವೈಕುಂಠ ದ್ವಾರ ಓಪನ್ ಇರ್ತಾವಲ್ಲ, ಅದು ಬಿಟ್ಟು 8 ತಾರೀಕು ಆದ್ಮೇಲೆ 300 ರೂಪಾಯಿ ವಿಶೇಷ ದರ್ಶನ ಎಲ್ಲ ಟಿಕೆಟ್ ಫುಲ್ ಆಗಿವೆ. ಇನ್ನು ಫೆಬ್ರವರಿ ತಿಂಗಳಿನ ವಿಶೇಷ ದರ್ಶನ ಟಿಕೆಟ್ ಇದೇ ತಿಂಗಳು ಓಪನ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಮಾಹಿತಿ ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀನಿ. ನಮಸ್ಕಾರ, ಧನ್ಯವಾದಗಳು.